Bigg Boss Kannada season ಹನ್ನೆರಡರಲ್ಲಿ ಇತ್ತೀಚೆಗೆ ನಡೆದ ಒಂದು ವಿವಾದ ಎಲ್ಲರ ಗಮನ ಸೆಳೆದಿದೆ. ರಕ್ಷಿತಾ ಶೆಟ್ಟಿಗೆ ಅವಳ್ಯಾವಳೋ ನಿನ್ನೆ ಮೊನ್ನೆ ಬಂದಿರೋ ಸೆಡೆ ಎಂದ ಬಳಿಕ ಕಾಕ್ರೋಚ್ ಸುಧಿ ಕ್ಷಮೆ ಕೂಡ ಕೇಳಿದ್ರು. ಆದ್ರೆ ಇದು ಇಲ್ಲಿಗೆ ನಿಲ್ಲಲಿಲ್ಲ. ಇದು ಈಗ ಸುದೀಪ್ ಅವರ ಗಮನಕ್ಕೆ ಬಂದಿದ್ದು, ಕಾಕ್ರೋಚ್ ಸುಧಿ ಹಾಗೂ ಅಶ್ವಿನಿ ಗೌಡಗೆ ಕಿಚ್ಚ ಸರಿಯಾಗಿ ಕ್ಲಾಸ್ ತಗೊಂಡಿದ್ದಾರೆ. ಹೌದು, bigg boss ಮನೆಯಲ್ಲಿರೋ ಕೆಲವು ಸ್ಪರ್ಧಿಗಳು ರಕ್ಷಿತಾ ಶೆಟ್ಟಿ ಅವರನ್ನ ಪರ್ಸನಲ್ ಆಗಿ ಟಾರ್ಗೆಟ್ ಮಾಡ್ತಿರೋದು ಕ್ಲೀನ್ ಆಗಿ ಕಾಣಿಸ್ತಿದೆ. ಕಾರ್ಟೂನ್ ಅಂತ ರಕ್ಷಿತಾ ಶೆಟ್ಟಿಗೆ ಪದ ಬಳಕೆ ಮಾಡಿದ್ದಕ್ಕೆ ಕಳೆದ ವಾರ ಅಶ್ವಿನಿ ಗೌಡಗೆ ಕ್ಲಾಸ್ ತಗೊಂಡಿದ್ರು ಕಿಚ್ಚ ಸುದೀಪ್. ಅಷ್ಟಾದ್ರೂ ಕೆಲವು ಸ್ಪರ್ಧಿಗಳಿಗೆ ಬುದ್ಧಿ ಬಂದಿಲ್ಲ ನೋಡಿ. ಇದಕ್ಕೆ ಇತ್ತೀಚೆಗೆ ಮಾತಿನ ಭರದಲ್ಲಿ ಅವಳ್ಯಾವಳೋ ನಿನ್ನೆ ಮೊನ್ನೆ ಬಂದಿರೋ ಸೆಡೆ ಅಂತ ಕಾಕ್ರೋಚ್ ಸುಧಿ ರಕ್ಷಿತಾ ಶೆಟ್ಟಿಯನ್ನ ನಿಂದಿಸಿದ್ದು ದೊಡ್ಡ ಉದಾಹರಣೆ. ಸೆಡೆ ಅಂತ ಹೇಳಿ ನಂತರ ಸುಧಿ ಕ್ಷಮೆ ಏನೋ ಕೇಳಿದ್ದಾರೆ. ಆದ್ರೆ ಕಿಚ್ಚನ ಗಮನಕ್ಕೆ ಬಂದ ಮೇಲೆ ಅದನ್ನ ಸುಮ್ಮನೆ ಬಿಡೋದಕ್ಕಾಗತ್ತಾ? ಖಂಡಿತ ಇಲ್ಲ. ರಕ್ಷಿತಾ ಶೆಟ್ಟಿಗೆ ಕಾಕ್ರೋಚ್ ಸುಧಿ ಅವಳ್ಯಾವಳೋ ನಿನ್ನೆ ಮೊನ್ನೆ ಬಂದಿರೋ ಸೆಡೆ ಅಂತ ಹೇಳಿದ್ರು. ಸೆಡೆ ಅನ್ನೋದು ಸರಿಯಲ್ಲ ಅಂತ ಗಿಲ್ಲಿ ನಟ ಹಾಗೂ ಧ್ರುವಂತ್ ಕಾಕ್ರೋಚ್ಗೆ ಎಚ್ಚರಿಸಿದ್ರು. ಪರಿಣಾಮ ರಕ್ಷಿತಾ ಶೆಟ್ಟಿ ಬಳಿ ಕಾಕ್ರೋಚ್ ಸುಧಿ ಕ್ಷಮೆ ಕೂಡ ಕೇಳಿದ್ರು. ಆದ್ರೆ ರಕ್ಷಿತಾಗೆ ಸುಧಿ ಈ ರೀತಿ ಹೇಳಿದ್ದು ತಪ್ಪು, ಕಿಚ್ಚನ ಪಂಚಾಯಿತಿಯಲ್ಲಿ ಈ ಬಗ್ಗೆ ಚರ್ಚೆ ಆಗ್ಲೇಬೇಕು ಅಂತ ವೀಕ್ಷಕರು ಸೋಷಿಯಲ್ ಮೀಡಿಯಾದಲ್ಲಿ ಕಾಮೆಂಟ್ಗಳ ಮಳೆ ಸುರಿಸಿದ್ರು. ಅಂತೆಯೇ ಕಿಚ್ಚ ಈ ಬಗ್ಗೆ ಮಾತನಾಡಿದ್ದಾರೆ. ಮಿಸ್ಟರ್ ಸುಧಿ ಸರ್, ಸೆಡೆ ಅಂದ್ರೇನು? ಚೈಲ್ಡಾ? ಹಾಗಾದ್ರೆ ನನಗೆ ನೀವು ಇನ್ಮೇಲೆ ಮಗು ಥರಾನೇ ಕಾಣಿಸ್ತೀರಾ, ನಾನು ನಿಮ್ಗೆ ಹಾಗೆ ಕರೀಲಾ ಅಂತ kiccha sudeep ಅವರು ಸುಧಿಗೆ ಪ್ರಶ್ನೆ ಮಾಡಿದ್ದಾರೆ. ಕೋಪದಲ್ಲಿ ಜಗಳದಲ್ಲಿ ಆ ಮಾತ್ ಬಂತು ಅಣ್ಣ ಅಂತ ಸುಧಿ ಕಿಚ್ಚನಿಗೆ ಹೇಳಿದ್ದಾರೆ. ಆದ್ರೆ ಕೋಪದಲ್ಲಿ ಬರ್ಲಿಲ್ಲ ಸರ್, ನಿಮ್ಮ ದೃಷ್ಟಿಕೋನ ಹಾಗಿದೆ. ಅಶ್ವಿನಿ ಗೌಡ ಅವರೇ, ಏಕವಚನದಲ್ಲಿ ಮಾತನಾಡೋದು ತಪ್ಪು, ಇದು ತಪ್ಪು, ಅದು ತಪ್ಪು ಅಂತೀರಿ. ಆದ್ರೆ ಈ ತರಹದ ಪದಗಳನ್ನ ಮಾತನಾಡಬೇಕಾದ್ರೆ ಸೈಲೆಂಟ್ ಆಗಿರ್ತೀರಿ. ಅಶ್ವಿನಿಯವರೇ, ಅಕಸ್ಮಾತ್ ನಿಮಗೆ ಹೀಗೆ ಕರೆದಿದ್ರೆ ಏನ್ ಮಾಡ್ತಿದ್ರಿ? ಇನ್ನೂ ಚಿಕ್ಕವರಾಗೋಕೆ ಹೋಗ್ಬೇಡಿ ಅಂತ kiccha sudeep ಅವರು ಅಶ್ವಿನಿ ಗೌಡ ಹಾಗೂ ಕಾಕ್ರೋಚ್ಗೆ ನೇರ ಪ್ರಶ್ನೆ ಮಾಡಿದ್ದಾರೆ. ಇನ್ನು bigg boss ಮನೆಯಲ್ಲಿ ಈ ವಾರ ಮೂವರು ವೈಲ್ಡ್ ಕಾರ್ಡ್ ಎಂಟ್ರಿಗಳು ಬಂದಿರೋದು ಎಲ್ರಿಗೂ ಗೊತ್ತಿರೋ ವಿಷಯ. ರಿಷಾ, ಮ್ಯೂಟಂಟ್ ರಘು ಹಾಗೂ ಸೂರಜ್ ವೈಲ್ಡ್ ಕಾರ್ಡ್ ಸ್ಪರ್ಧಿಗಳಾಗಿ ಎಂಟ್ರಿ ಕೊಟ್ಟಿದ್ದಾರೆ. ಇನ್ನೊಂದೆಡೆ ಈ ವಾರ ಹೊಸದಾಗಿ ಬಂದು ಮನೆ ಸೇರಿದ ಮೂವರಲ್ಲೇ ಒಬ್ಬರಾದ ರಘು bigg boss ಮನೆಯ ಕ್ಯಾಪ್ಟನ್ ಆಗಿದ್ದಾರೆ. ವೈಲ್ಡ್ ಕಾರ್ಡ್ ಮೂಲಕ bigg boss ಮನೆಗೆ ಬಂದ ರಿಷಾ, ಮ್ಯೂಟಂಟ್ ರಘು ಮತ್ತು ಸೂರಜ್ ಗೇಮ್ ಚೇಂಜರ್ ಆಗಿ ಎಂಟ್ರಿ ಕೊಟ್ಟಿದ್ದಾರೆ.
ಆದರೆ ಈ ವಾರದ ಎಲಿಮಿನೇಷನ್ ವಿಚಾರದಲ್ಲಿ bigg boss ಶಾಕ್ ಕೊಟ್ಟಿದ್ದಾರೆ. ಹೌದು, ವೀಕ್ಷಕರು ಊಹಿಸಿರದ ಶಾಕ್ ಇದಾಗಿದೆ. Bigg Boss Kannada season ಹನ್ನೆರಡರಲ್ಲಿ ಇದು ನೋ ಎಲಿಮಿನೇಷನ್ ವೀಕ್ ಆಗಿದೆ. ಈ ವಾರ bigg boss ಮನೆಯಿಂದ ಯಾರೂ ಹೊರಹೋಗ್ತಿಲ್ಲ. ಈ ವಾರ ನಾಮಿನೇಷನ್ ಆದರೂ ವೋಟಿಂಗ್ ಲೈನ್ಸ್ ಓಪನ್ ಆಗಿರಲಿಲ್ಲ. ಹೀಗಾಗಿ ಬಿಗ್ ಬಾಸ್ನಿಂದ ಯಾರೂ ಕೂಡ ಈ ವಾರ ಎಲಿಮಿನೇಟ್ ಆಗ್ತಿಲ್ಲ. ಇನ್ನಷ್ಟು ಅಪ್ಡೇಟ್ಸ್ಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.